ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ರಾಜ್ಯದ ಹಲವು ಕಡೆ ಮಳೆ ಅವಾಂತರಗಳನ್ನೇ ಹೊತ್ತು ತಂದಿದೆ. ರಸ್ತೆಗಳು ಮುಳುಗಡೆಯಾಗಿದ್ರೆ ವಾಹನ ಸವಾರರು ಪರದಾಡಿದ್ದಾರೆ. ತಗ್ಗು ಪ್ರದೇಶಗಳಲ್ಲಿ ಮನೆಗಳಿಗೂ ಮಳೆ ನೀರು ನುಗ್ಗಿದೆ. ಹವಾಮಾನ ವೈಪರೀತ್ಯದ ಕಾರಣಕ್ಕೆ ಸಿಎಂ ಸಿದ್ದರಾಮಯ್ಯ ಜಿಲ್ಲಾ ಪ್ರವಾಸವೇ ರದ್ದಾಗಿದೆ.
ನೀರೋ ನೀರು, ಎಲ್ಲಿ ಕಣ್ಣು ಹಾಯಿಸಿದ್ರೂ ಬರೀ ನೀರು. ರಾಜ್ಯದಲ್ಲಿ ಮತ್ತೆ ಮಳೆರಾಯನ ಅಬ್ಬರ ಶುರುವಾಗಿದೆ. ವರುಣಾರ್ಭಟಕ್ಕೆ ಅವಾಂತರಗಳ ಸುರಿಮಳೆಯೇ ಆಗ್ತಿದೆ. ರಸ್ತೆಗಳು ತನ್ನ ರೂಪ ಬದಲಿಸಿದ್ರೆ ರಾಜ್ಯದ ಜಿಲ್ಲೆ ಜಿಲ್ಲೆಗಳ ಜನ ಹೈರಾಣಾಗಿ ಹೋಗಿದ್ದಾರೆ. ಮಳೆ ಅಬ್ಬರಕ್ಕೆ ಹಳ್ಳದಂತೆ ಉಕ್ಕಿ ಹರಿದ ರಸ್ತೆ. ಹೀಗೆ ನೀರು ಭೋರ್ಗರೀತಿರೋದನ್ನ ನೋಡಿದ್ರೆ ಇದ್ಯಾವುದೋ ಮಿನಿ ಹಳ್ಳ ಇರಬೇಕು ಅನ್ಸುತ್ತೆ. ಆದ್ರೆ ಇದು ಮಳೆಯಿಂದ ಸೃಷ್ಟಿಯಾಗಿರೋ ಕೃತಕ ಹಳ್ಳ. ಹೌದು, ವರುಣಾರ್ಭಟಕ್ಕೆ ಹುಬ್ಬಳ್ಳಿ ನಗರದ ಬಹುತೇಕ ಏರಿಯಾಗಳ ಸ್ಥಿತಿ ಇದೇ ಆಗಿದೆ. ದಾಜಿಬಾನಪೇಟೆಯಲ್ಲಿ ಮಳೆ ನೀರು ಹೊಳೆಯಂತೆ ಹರಿದು ಹೋಗ್ತಿದೆ. ಈ ನಡುವೆ ವಾಹನಗಳು ಬಂದ್ರಂತೂ ಸಣ್ಣ ಸಣ್ಣ ಅಲೆಗಳೇ ಎದ್ದೇಳ್ತಿವೆ. ಇಷ್ಟು ಮಾತ್ರ ಅಲ್ಲ, ಚರಂಡಿ ಮೂಲಕ ಹರಿದು ಹೋಗಬೇಕಿದ್ದ ನೀರೆಲ್ಲವೂ ರಸ್ತೆ ಮೇಲೇನೆ ನಿಂತಿದೆ. ರಸ್ತೆ ಬದಿ ನಿಲ್ಲಿಸಿದ್ದ ವಾಹನಗಳು ಜಲಮಯವಾಗ್ಬಿಟ್ಟಿವೆ. ಇನ್ನು ಮೊಳಕಾಲುದ್ದ ನೀರಿನಲ್ಲಿ ಹೆಜ್ಜೆ ಹಾಕೋದೇ ಇಲ್ಲಿನ ಜನರ ಮುಂದಿರೋ ಬಹುದೊಡ್ಡ ಸವಾಲು. ಬೆಳಗಾವಿ ಜಿಲ್ಲೆಯಲ್ಲೂ ಮಳೆಯಬ್ಬರಕ್ಕೆ ರಸ್ತೆಗಳು ರೂಪ ಬದಲಿಸಿವೆ. ಬಡೇಕೊಳ್ಳ ಮಠದ ಬಳಿ ಘಾಟ್ನಲ್ಲಿ ಇಳಿಜಾರು ಪ್ರದೇಶಗಳಿಗೆ ನೀರು ನುಗ್ಗಿದೆ. ಥೇಟ್ ನದಿಯ ರೀತಿ ನೀರು ರಭಸವಾಗಿ ಹರಿತಿದ್ರೆ ನೋಡುವವರ ಎದೆ ಒಮ್ಮೆ ಝಲ್ಲನ್ನೋದು ಗ್ಯಾರಂಟಿ. ಇದೇ ರಸ್ತೆಯಲ್ಲಿ ಟ್ರಾಫಿಕ್ ಜಾಮ್ ಕೂಡ ಉಂಟಾಗಿದೆ. ಹಿರೇಬಾಗೇವಾಡಿ ಪೊಲೀಸರು ಹರಸಾಹಸವನ್ನೇ ಪಟ್ಟಿದ್ದಾರೆ. ರಸ್ತೆ ಜಲಾವೃತ, ಮುಳುಗಿ ಹೋದ ವಾಹನಗಳು. ಇನ್ನು ಇಲ್ಲಿ ನೋಡಿ, ರಸ್ತೆ ನೀರೊಳಗೋ ನೀರು ರಸ್ತೆಯೊಳಗೋ ಅನ್ನುವಂಥ ಈ ಸ್ಥಿತಿ ಕೊಪ್ಪಳದ ಕುಷ್ಟಗಿ ತಾಲೂಕಿನ ತಾವರಗೇರಾದು. ಅರ್ಧ ಗಂಟೆ ಸುರಿದ ಮಳೆ ರಸ್ತೆಗೆ ರಸ್ತೆಯನ್ನೇ ನುಂಗ್ಕೊಂಡಿದೆ. ದ್ವಿಚಕ್ರ ವಾಹನಗಳು ಸಂಪೂರ್ಣ ಜಲಮಯವಾಗಿವೆ. ರಸ್ತೆಯಲ್ಲಿ ನೀರು ಹಳ್ಳದಂತೆ ಹರಿತಿರೋದಕ್ಕೆ ಜನ ಅಸಹಾಯಕರಾಗಿ ನೋಡ್ಕೊಂಡು ನಿಂತಿದ್ದಾರೆ. ಇಷ್ಟು ಮಾತ್ರ ಅಲ್ಲ, ಬಟ್ಟೆ ಅಂಗಡಿಗಳಿಗೂ ಮಳೆ ನೀರು ಹೊಕ್ಕಿದ್ದು ಮಾಲೀಕರನ್ನ ಸಂಕಷ್ಟಕ್ಕೀಡು ಮಾಡಿದೆ. ಇನ್ನು ಬೀದರ್ನಲ್ಲಿ ಒಂದು ಗಂಟೆ ಕಾಲ ಮಳೆ ಸುರಿದಿದೆ. ವರುಣಾರ್ಭಟ ಜೋರಾಗಿದ್ದಕ್ಕೆ ನಗರದ ರಸ್ತೆಗಳು ಜಲಾವೃತಗೊಂಡಿವೆ. ನೀರು ತುಂಬಿದ ರಸ್ತೆಯಲ್ಲಿ ಓಡಾಡೋದಕ್ಕೆ ಇಲ್ಲಿನ ಸವಾರರು ಹೆಣಗಾಡುವ ಸ್ಥಿತಿ ನಿರ್ಮಾಣವಾಗಿದೆ.
ಬೀದರ್ನ ಬಹುತೇಕ ರಸ್ತೆಗಳು ಜಲಾವೃತ ಆಗಿರ್ತಕ್ಕಂಥದ್ದು. ಯಾಕಂದ್ರೆ ಸ್ವಲ್ಪ ಮಳೆ ಆದ್ರೂ ಕೂಡ ಸರಾಗವಾಗಿ ನೀರು ಇಲ್ಲಿ ಬೇರೆ ಕಡೆ ಹೋಗೋದಿಲ್ಲ. ಯಾಕಂದ್ರೆ ಈ ರಸ್ತೆ ಮೇಲೆ ಸುಮಾರು ಮೊಣಕಾಲು ಉದ್ದಕ್ಕಿಂತ ಜಾಸ್ತಿ ನೀರು ನಿಂತ್ಕೊಂಡಿದೆ.
ತೆಗ್ಗು ಗುಂಡಿಗಳಿರ್ತವೆ, ಅದರಲ್ಲಿ ಬಿದ್ದು ಸಾಕಷ್ಟು ಸವಾರರು ಕೂಡ ಗಾಯ ಮಾಡ್ಕೊಂತ ಸ್ಥಿತಿನೂ ಕೂಡ ಇಲ್ಲಿ ಸಾಕಷ್ಟಿದೆ. ಬೀದರ್ ಜಿಲ್ಲೆಯಲ್ಲಿ ಇಬ್ಬರು ಸಚಿವರು ಇದ್ದಾರೆ. ಒಬ್ಬರು ಪೌರ ಪೌರಾಡಳಿತ ಸಚಿವ ರಹೀಂ ಖಾನ್ ಇದ್ದಾರೆ. ಅವರ ಸ್ವಕ್ಷೇತ್ರದಲ್ಲಿ ರಸ್ತೆ ಮೇಲೆ ಸಾಕಷ್ಟು ನೀರು ಕೂಡ ಇಲ್ಲಿ ನಿಂತ್ಕೊಂಡಿದೆ.
ಬೀದರ್ನಲ್ಲಿ ಮಳೆ ತಂದ ಅವಾಂತರ ಇಷ್ಟಕ್ಕೆ ನಿಂತಿಲ್ಲ. ಆದರ್ಶ ಕಾಲೋನಿಯ ಕೆಲ ಮನೆಗಳ ಕಾಂಪೌಂಡ್ ಒಳಗಡೆ ಮಳೆ ನೀರು ನುಗ್ಗಿದೆ. ಮನೆ ಮುಂದಿನ ಮಿನಿ ಹಳ್ಳ ಕಂಡು ಜನ ಕಂಗಾಲಾಗಿದ್ದಾರೆ. ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ಪಟ್ಟಣದ ಬಹುತೇಕ ರಸ್ತೆಗಳು ಜಲಾವೃತಗೊಂಡಿವೆ. ಹಿರಿಯೂರಿನಲ್ಲಿ ರಸ್ತೆ ತುಂಬಿ ಹಳ್ಳದಂತೆ ಹರಿತಿದ್ರೆ ವಾಹನ ಸವಾರರು ಬೆಚ್ಚಿ ಬಿದ್ದಿದ್ದಾರೆ. ವಿಜಯಪುರ ನಗರ ಸೇರಿದಂತೆ ಇತರೆ ಭಾಗಗಳಲ್ಲಿ ಮಳೆಯ ಭರಾಟೆ ಜೋರಾಗಿತ್ತು. ಬಡಿ ಕಮಾನ್ ಬಳಿ ರಸ್ತೆ ತುಂಬೆಲ್ಲ ಮಳೆ ನೀರು ಹರಿದಿದೆ. ರಸ್ತೆಗಳು ಜಲಾವೃತವಾಗಿದ್ರೆ ನೀರಿನಲ್ಲಿ ತೆರಳಲು ಬೈಕ್ ಸವಾರರು ಹೆಣಗಾಡಿದ್ದಾರೆ. ರಾಜ್ಯದ ಅನೇಕ ಕಡೆಗಳಲ್ಲಿ ಮಳೆರಾಯ ಅಬ್ಬರಿಸಿ ಬೊಬ್ಬಿರಿದಿದ್ದಾನೆ. ಮಳೆಯ ಹೊಡೆತಕ್ಕೆ ರಸ್ತೆಗೆ ರಸ್ತೆಗಳೇ ಮುಳುಗಿ ಹೋಗಿವೆ. ಮತ್ತೊಂದು ಕಡೆ ನಿಂತ ನೀರಿನಲ್ಲಿ ಸಂಚರಿಸೋದಕ್ಕೆ ಸವಾರರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. Bureau report, T V nine.